ಮೊದಲಿನಿಂದಲೂ ಬೀದರ್ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಕೋಟೆ ಆಗಿದೆ ಇತ್ತೀಚೆಗೆ ಸ್ವಲ್ಪ ವರ್ಷಗಳ ಹಿಂದಿನಿಂದ ಬಿಜೆಪಿ ಗೆಲುವು ಸಾಧಿಸಿತ್ತು ಈಗ ಮತ್ತೆ ಕಾಂಗ್ರೆಸ್ ಅಲೆ ಎಲ್ಲ ಕಡೆ ಇದೆ ಇಡೀ ಲೋಕಸಭಾ ಕ್ಷೇತ್ರದಾದ್ಯಂತ ನಾನು ಸುತ್ತಾಡಿದ್ದೇನೆ ಜನ ಸ್ವಯಂ ಪ್ರೇರಣೆಯಿಂದ ಅದರಲ್ಲಿ ವಿಶೇಷವಾಗಿ ಯುವ ಯುವಕರು ಮಹಿಳೆಯರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದತ್ತ ತಮ್ಮ ಒಲವನ್ನು ತೋರಿಸ್ತಾ ಇದ್ದಾರೆ ಇವತ್ತು ನಾವೇನು ಯಾವ ರೀತಿಯಲ್ಲಿ ಆಡಳಿತ ಕೊಡ್ತಾ ಇದ್ದೀವಿ ಜೀವಪರ ಜನಪರ ಆಡಳಿತದಿಂದ ಜನ ಖುಷಿಯಾಗಿದ್ದಾರೆ ಬಿಜೆಪಿಯ ಜನ ವಿರೋಧಿ ನೀತಿಯಿಂದ ಬೇಸತ್ತಿದ್ದಾರೆ ಮತ್ತೆ ಸ್ಥಳೀಯ ಸಂಸದರ ದರ್ಪ ದುರ್ವರ್ತನೆ ದುರಂಕಾರದಿಂದ ಜನ ಈ ಸಂಸದರನ್ನು ಬಿಜೆಪಿಯನ್ನು ತಿರಸ್ಕಾರ ಮಾಡ್ಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ ಒಬ್ಬ ಯುವಕ ಮುಖಂಡ ಸಾಗರ್ ಖಂಡ್ರೆಯನ್ನು ಗೆಲ್ಲಿಸ್ಬೇಕು ಅನ್ನುವಂತ ಒಂದು ವಾತಾವರಣ ನಿರ್ಮಾಣ ಆಗಿದೆ ಹೀಗಾಗಿ ನಿಶ್ಚಿತವಾಗಿಯೂ ಬೀದರ್ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಈ ಬೀದರ್ ಕರಮ್ ಸಿಂಗ್ ಅಂತವ್ರನ್ನೇ ಮತ್ತೆ ಕೈ ಅನುಭವಿದೆ ಮತ್ತೆ ಭಗವತ್ಪೂರ್ವ ಎರಡು ಬಾರಿ ಗೆದ್ದು ಹ್ಯಾಟ್ರಿಕ್ ಗೆಲ್ಲಬೇಕು ಅನ್ನೋ ಪಕ್ಷದಲ್ಲಿದ್ದಾರೆ ಏನ್ ವಿಶೇಷತೆ ಇದೆ ನೋಡಿ ಈಗ ಭಗವಂತ ಖೂಬ ಅವರ ಸಾಧನೆ ಏನು ಇಲ್ಲ ಯಾರದ್ದೋ ಹೆಸರ ಮೇಲೆ ಇವತ್ತು ಗೆದ್ದುಕೊಂಡು ಬಂದು ಚೈನಿ ಹೊಡೆದು ಬರೀ ಇವತ್ತು ಏನು ಸಾಧನೆ ಮಾಡದೆ ಈ ಭಾಗದ ಸಮಸ್ಯೆಗಳೇನಿದ್ದಾವೆ ಯಾವುದಕ್ಕೂ ಸ್ಪಂದನೆ ಮಾಡದೆ ಇವತ್ತು ಹತ್ತು ವರ್ಷದಲ್ಲಿ ಏನ್ ಸಾಧನೆ ಇದೆ ಅಂತ ಬೇಕಾದ್ರೆ ಕೊರೋನಾದಲ್ಲಿ ನಾನು ಇವತ್ತು ಮೌನಾಚರಣೆ ಮಾಡ್ತೀನಿ ಅಂತ ಹೇಳಿ ಜನ ಹಾದಿಲಿ ಬೀದಿಲಿ ಸಾಯ್ತಾ ಇದ್ದಂತ ಸಂದರ್ಭದಲ್ಲಿ ಇವತ್ತು ಆಕ್ಸಿಜನ್ ಕೊಡಿಸ್ಲಿಲ್ಲ ರೆಮ್ಡಿಸಿವಿರ್ ಒಂದ್ ಇಂಜೆಕ್ಷನ್ ಎರಡು ಸಾವಿರ ಇದ್ದಿದ್ದು ನಲವತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿಕೊಂಡು ಲೂಟಿ ಹೊಡೆದಂತವ್ರು ಏನು ಯಾವ ನೈತಿಕತೆ ಇಟ್ಕೊಂಡು ಇವರು ಮತ ಕೇಳ್ತಾರೆ ಇವತ್ತೇನು ಸಾರ್ವಜನಿಕ ಉದ್ದಿಮೆ ಪ್ರಾರಂಭ ಮಾಡಿದ್ರ ಬೀದರ್ ನಲ್ಲಿ ಯುವಕರಿಗೆ ಏನಾದ್ರು ಉದ್ಯೋಗ ಸೃಷ್ಟಿ ಮಾಡಿದ್ರ ಇವತ್ತು ನವೀಕರಿಸಬಹುದಾದ ಇಂಧನ ಸಚಿವ ಸೋಲಾರ್ ಪಾರ್ಕ್ ಆಯ್ತಾ ಇಲ್ಲಿ ಬೇರೆ ಕಡೆ ಏನು ಒಂದಾದ್ರೂ ಇದೆಯಾ ಹೇಳ್ಕೊಳ್ಲಿಕ್ಕೆ ಇದ್ದ ನೋಡಿ ಇವತ್ತು ವಿಮಾನಯಾನ ವಿಮಾನ ಹಾರಾಟನೇ ರದ್ದಾಗ್ಬಿಟ್ಟಿದೆ ಈಗ ಏನ್ ಸಾಧನೆ ಬಿಡ್ತೀರಿ ನೀವು ಹೇಳಿ ನೋಡಿ ಈಗ ಈಶ್ವರ್ ಖಂಡ್ರೆ ಇರ್ಬೋದು ಖಂಡ್ರೆ ಪರಿವಾರ ಇರ್ಬೋದು ಈ ಜಿಲ್ಲೆಗಾಗಿ ನಮ್ಮ ತಂದೆಯವರು ಏಕೀಕರಣಕ್ಕಾಗಿ ಹೋರಾಟ ಮಾಡಿದ್ದಾರೆ ಕಲ್ಯಾಣ ಕರ್ನಾಟಕದ ವಿಮೋಚನೆಯಲ್ಲಿ ಹೋರಾಟ ಮಾಡಿ ಇವತ್ತು ಸಂಘರ್ಷ ಮಾಡಿ ಈ ಭಾಗದಲ್ಲಿ ಸರ್ಕಾರ ಶಾಲಾ ಕಾಲೇಜುಗಳು ತೆಗೆದೇ ಇದ್ದಂತ ಸಂದರ್ಭದಲ್ಲಿ ಶಾಲೆಗಳು ಪ್ರಾರಂಭ ಮಾಡಿ ಕಾಲೇಜುಗಳು ಪ್ರಾರಂಭ ಮಾಡಿ ಬಡವರಿಗಾಗಿ ವಸ್ತು ನಿಲಯ ಮಾಡಿ ಇವತ್ತು ರೈತರಿಗಾಗಿ ಸಹಕಾರ ಸಕ್ಕರೆ ಕಾರ್ಖಾನೆಗಳ ನಿರ್ಮಾಣ ಮಾಡಿ ರಸ್ತೆಗಳು ಮಾಡಿ ನೀರಾವರಿ ಯೋಜನೆ ಮಾಡಿ ಇವತ್ತು ಅನ್ಯಾಯ ಆಗಿದ್ದಾಗ ಅದರ ವಿರುದ್ಧ ಹೋರಾಟ ಮಾಡಿ ಸಮಾಜವನ್ನು ಕಟ್ಟಿ ಇವತ್ತು ಏನು ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳ ಮಾಡಿದ್ದು ದಾಖಲೆ ಇದೆ ಇವರದ್ದೇನಿದೆ ಇಲ್ಲಿ ಬಿಜೆಪಿ ಏನಿದೆ ಹೀಗೆ ಇದ್ರೆ ಇವರು ಸುಳ್ಳಿನಿಂದಲೇ ಇವರ ஜீன பிராரம்மம்ப ஆகது மத்தே சுள்ளி ரூடி ஆகிட்டு அஸ்டே ஜன அர்த்திகண்டே சல திரஸ் தாங்க் யூ